ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟ್ಯ ಸಂಘ ಚಿತ್ರದುರ್ಗ ವತಿಯಿಂದ ಆಗಸ್ಟ್ ಹದಿನೇಳರಂದು ಭಾನುವಾರ ಮಧ್ಯಾಹ್ನ ಎರಡು ಮೂವತ್ತು ಹಾಗೂ ಸಂಜೆ ಐದು ಮೂವತ್ತಕ್ಕೆ ಮುದುಕನ ಮದುವೆ ದಿವಂಗತ ಪಿಬಿ ದುತ್ತರಗಿ ವಿರಚಿತ ಬಸವೇಶ್ವರ ಕಲ್ಯಾಣ ಮಂಟಪ ಜಿಎಸ್ಎನ್ಎಲ್ ಕಚೇರಿ ಪಕ್ಕ ಒಂದು ದಿನ ಎರಡು ಪ್ರದರ್ಶನ ಮಾಡಲಿದ್ದು, ಚಳ್ಳಕೆರೆ ಹಾಗೂ ಸುತ್ತಮುತ್ತಲ ಕಲಾ ಪೋಷಕರ ಪ್ರೋತ್ಸಾಹದಿಂದ ಕಲಾವಿದರ ಸಹಾಯಾರ್ಥ ಹೆಚ್ಚಿನ ಸಂಖ್ಯೆಯಲ್ಲಿ ಟಿಕೆಟ್ ಪಡೆಯುವ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ದಿವ್ಯ ಸಾನ್ನಿಧ್ಯ ಪರಮಹಂಸ ಸದ್ಗುರು ಶ್ರೀ ಸದ್ ಉಪವಾಸಿ ಅಪ್ಪಾಜಿ ದೊಡ್ಡೇರಿ ಆಶ್ರಮ ಇವರು ವಹಿಸಲಿದ್ದು, ಹಾಸ್ಯ ಮುದುಕನ ಪಾತ್ರದಲ್ಲಿ ಬಿ ಕುಮಾರಸ್ವಾಮಿ ಚಿತ್ರದುರ್ಗ ರಾಜ್ಯ ಪ್ರಶಸ್ತಿ ಹಾಗೂ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು ಮಧುಗಿರಿ ಬೆಂಗಳೂರು ಇವರಿಂದ ವಿಶೇಷ ನೃತ್ಯ ಇರುತ್ತದೆ. ಹಾಗಾಗಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರೋತ್ಸಾಹಿಸಿ ತನು ಮನ ಧನ ಸಹಾಯ ಮಾಡಿ ಎಂದು ಕೋರಲಾಗಿದೆ. ಮುಂಗಡ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಐದು ಎಂಟು ಎಂಟು ಐದು ಒಂದು ಎರಡು ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ಏಳು ಏಳು ಎರಡು ಸೊನ್ನೆ.